As a matter of fact, 2014ರಲ್ಲೇ ನನ್ನ ಹೆಂಡತಿ ಅರ್ಜಿ ಕೊಟ್ಟಳು. ನಾನು ಮೂಡೋದವ್ರಿಗೆ ಹೇಳಿದೆ, ನಾನು ಚೀಫ್ ಮಿನಿಸ್ಟರ್ ಆಗಿರೋವರೆಗೂ ಬದಲಿ ಸೈಟ್ ಕೊಡಕೂಡ್ದು ಅಂತ ಹೇಳ್ಬಿಟ್ಟೆ.
ಕೊಡಬಾರ್ದು ಅಂತ ಸರ್.
ನಾನು 2014ರಲ್ಲಿ ಚೀಫ್ ಮಿನಿಸ್ಟರ್ ಇರೋರೇನ್ಯಾ,
ಹೌದು ಹೌದು.
ಹೌದೌದು ಸರ್.
ಆಗಲೇ ಅರ್ಜಿ ಕೊಟ್ಟದು ನನ್ನ ಹೆಂಡ್ತಿ. ನಮ್ಮ ಜಮೀನು ಹೋಗ್ಬಿಟ್ಟು ನೀವು ಅಕ್ರಮವಾಗಿ ಮಾಡ್ಕೊಬಿಟ್ಟಿದ್ದೀರಿ, ಸೈಟ್ ಎಲ್ಲ ಮಾಡಿ ಹಂಚ್ಬಿಟ್ಟಿದ್ದೀರಿ, ನಮಗೆ ಬದಲಿ ಸೈಟ್ ಜಮೀನು ಕೊಡಿ ಅಂತ ಕೊಟ್ಲು ಅರ್ಜಿನ. 3 ಎಕರೆ 16 ಗುಂಟೆನ ನೀವು ಎನ್ಕ್ರೋಚ್ ಮಾಡ್ಕೊಂಡು ಸೈಟ್ ಮಾಡಿ ಹಂಚ್ಬಿಟ್ಟಿದ್ದೀರಿ, ನಮಗೆ ಜಾಗ ಬದಲಿ ಜಾಗ ಕೊಡಿ ಅಂತ ಹೇಳಿದ್ರು. ನನಗೆ ನನ್ನ ಗಮನಕ್ಕೆ ತಗೊಂಡ್ಬಂದರು ಮೂಡೋದವರು, ಅರ್ಬನ್ ಡೆವಲಪ್ಮೆಂಟಿಂದ ಈ ಥರ ಅರ್ಜಿ ಕೊಟ್ಟಿದ್ದಾರೆ ಅಂತ. ನಾನು ಹೇಳಿದೆ, ನಾನು ಚೀಫ್ ಮಿನಿಸ್ಟರ್ ಆಗೋವರೆಗೂ ಒಂದು ಗುಂಟೆನೂ ಕೂಡ ಕೊಡಕೂಡ್ದು. ನಾನು ಕೊಟ್ಟಿದ್ದೀನಾಗ ಹಾಂ 2014 ನಾನೇ ಕೊಟ್ಬಿಡ್ಬೋದಾಗಿತ್ತಲ್ಲ ಹಾಗಾದರೆ.
2021ರಲ್ಲಿ ಕೊಟ್ಟಿರೋದು.
ಹಾಂ, ಚೀಫ್ ಮಿನಿಸ್ಟರ್ಗೆ ಅಧಿಕಾರ ಇರಲಿಲ್ವಾ? ಕೊಡ್ಬೋದಾಗಿತ್ತಲ್ಲಪ್ಪ. ಹಾಂ, 2021ರಲ್ಲಿ ಮತ್ತೆ ಅರ್ಜಿ ಕೊಡ್ತಾಳೆ ನನ್ನ ಹೆಂಡ್ತಿ. BJP ಸರ್ಕಾರ ಇರೋದು ಆಗ. ನಾನು ಹೆಂಗೆ ಪ್ರಭಾವ ಬೀರುತ್ತಿದ್ದೆ? ಪ್ರಭಾವ ಬೀರೋಗಿದ್ದೇ ಬೀರ್ಬೋದಾಗಿತ್ತಲ್ಲ. ಹಾಂ,
ಅಂದ್ರೆ ಕೊಟ್ಟು ಟ್ರ್ಯಾಪ್ ಮಾಡ್ಬಿಟ್ರ ಅಂತ ಬಿಜೆಪಿ
ಸರ್,
ಬಟ್ ಇದನ್ನ
ಅವ್ರನ್ನ ಸರ್.
ಏನು
ರಾಜ್ಯಪಾಲರು ಕನ್ವಿನ್ಸ್ ಆಗ್ತಾ ಇಲ್ಲ
ಯಾರು ತಪ್ಪು
ಟ್ರ್ಯಾಪ್ ಮಾಡಿದ್ರು?
ಸರ್.
ಅಲ್ಲ, ಬಿಜೆಪಿ ಅವರು ಕೊಟ್ಬಿಟ್ಟು ನಿಮ್ಮನ್ನೇ ಟ್ರ್ಯಾಪ್ ಮಾಡಿದ್ರ ಅಂತ.
ಈ ಕಾನೂನು ಪ್ರಕಾರ ಇರೋದ್ರಿಂದ ಕೊಟ್ಟವ್ರೆ.
ಸರ್, ಇದನ್ನ ರಾಜ್ಯಪಾಲರು ಕನ್ವಿನ್ಸ್
ಅವ್ರು ತಪ್ಪಾಗಿರೋದ್ರಿಂದ,
ಸರ್?
ಮಾಡಕ್ ಆಗ್ತಾ ಇಲ್ಲ.
ಈಗ
ಅವ್ರು ತಪ್ಪು
ಇದನ್ನ
ತಪ್ಪೆಸಗಿದ್ರೆ ಯಾರು
ಮಾಡಿದ್ರಿಂದ
ರಾಜ್ಯಪಾಲರು
ತಪ್ಪೆಸಗಿದ್ದಾರೆ ಸರ್?
ಸ್ಟ್ಯಾಚ್ಯೂಟ್.
ನಮ್ಮೆಲ್ಲ ನಮ್ಮ ಕ್ಯಾಬಿನೆಟ್ ರಿಪ್ಲೈನಲ್ಲಿ, ನನ್ನ ರಿಪ್ಲೈನಲ್ಲಿ ಎಲ್ಲ ಹೇಳಿದ್ದೀವಿ.
ಅಲ್ಲ, ಬಟ್ ಅದು ಕನ್ವಿನ್ಸ್ ಆಗ್ತಾ ಇಲ್ಲ.
ರಾಜ್ಯಪಾಲರು ಕನ್ವಿನ್ಸ್ ಆಗ್ತಾರಲ್ವಾ ಅಂತ.
ರಾಜ್ಯಪಾಲರು ಕನ್ವಿನ್ಸ್ ಆಗ್ತಾ
ಯಾರು ಲೀಗಲ್ ಆಗಿರುವಾಗ ಕನ್ವಿನ್ಸ್ ಆಗಲೇಬೇಕಲ್ರಿ.
ರಾಜ್ಯಪಾಲ.
ಅದೇ ಅದೇ ಅದೇ
ಸರ್, ಪ್ರಧಾನ ಮಂತ್ರಿ ರಾಜ್ಯಪಾಲರ
ಎಲ್ಲ ಲೀಗಲ್ ಆಗಿರುವಾಗ ಕನ್ವಿನ್ಸ್ ಆಗಬೇಕಲ್ಲಪ್ಪ. ಹಾಂ,
ಆಗ್ತಾರೆ ಅನ್ನುವಂಥ ಆಶಾಭಾವನೆ.
ಆಶಾಭಾವನೆ ಎಲ್ಲ ಲೀಗಲ್ ಆಗಿ ಒಪ್ಕೋತಾರೆ ಅಂತ ನನಗೆ ನಂಬಿಕೆ ಇದೆ.
ಯಾಕೆ
Sir, before
ಆಶಾಭಾವನೆ ಅಲ್ಲ, ಕಾನೂನು ಪ್ರಕಾರ ಕಾನೂನನ್ನು ಒಪ್ಕೊಳ್ಳ, because is the head of the constitution ಅಲ್ವಾ?
ಯಾಕೆಂದ್ರೆ
ಕಾನ್ಸ್ಟಿಟ್ಯೂಷನ್ ಪ್ರಕಾರ ಇದೆಯಲ್ಲ, ಯಾಕೆ ಒಪ್ಕೊಳ್ಳಲ್ಲ?
ಅಲ್ಲ ಸರ್, ಎಷ್ಟೋ ಜನ
ಒಪ್ಕೊಳ್ತಾರೆ ಅಂತಕ್ಕಂಥ ನಂಬಿಕೆ ಇದೆ.
ಸರ್,
ಸರ್, ಎಷ್ಟೋ ಜನದ್ದು
ಅದೇನೋ ಪೊಲಿಟಿಕಲ್ ಇದೆಯಾ ಅಂತ,
ಇಷ್ಟೆಲ್ಲದ್ರ ನಡುವೆ ಪಾದಯಾತ್ರೆ ಮಾಡುವ.
ಏ ಒಬ್ಬರು ಕೇಳ್ರಿ,
ಸರ್, ಎಷ್ಟೋ ಜನ ಪೆಂಡಿಂಗ್ ಇದ್ದಾಗ ಎಷ್ಟೋ ಜನದ್ದು
sir, ರಾಜ್ಯಪಾಲರು ಬಿಫೋರ್ ಪ್ರಧಾನಮಂತ್ರಿ ಮತ್ತೆ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿ ಬಂದಿದ್ದಾರೆ.
ಭೇಟಿ,
ಇದರ ಹಿಂದೆ ಏನಾರು
ಏನೋ ಪೊಲಿಟಿಕಲ್
ಫಸ್ಟ್ ಟೈಮ್ ಪ್ರಧಾನ ಮಂತ್ರಿ
ತಂತ್ರಗಳೇನಾದ್ರು?
ನಡೀತಾ ಇದೆಯಾ ಅಂತ.
ರಾಜ್ಯಪಾಲರನ್ನ ಭೇಟಿ ಆಗ್ತಾ ಇರೋದು.
ನನಗೆ ಏನೂ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ಸಿ, ಅವರು ಬೆಂಗಳೂರಿನ ಅಭಿವೃದ್ಧಿ ಬಗ್ಗೆ ದುಡ್ಡು ಕೇಳಕ್ಕೆ ಹೋಗಿದ್ದಾರೆ.
ಸರ್, ಎಷ್ಟೋ ಜನದ್ದು ದೂರು ಪೆಂಡಿಂಗ್ ರಾಜ್ಯಪಾಲರ ಬಳಿ ಇದ್ದಾಗ ತಮ್ಗೆ ನೋಟಿಸ್ ಕೊಟ್ಟಿರೋದ್ರಿಂದ ಆ ವಿಶ್ವಾಸ ಇದೆಯಾ ಸರ್, ಕಾನೂನಾತ್ಮಕವಾಗಿ ಅವರು ಅದನ್ನ ಕನ್ವಿನ್ಸ್ ಆಗ್ತಾರೆ ಅಂತ?
Since is a head of the constitution, you will act according to the law.